ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಟೆನ್ ಕನ್ನಡದ ಪಾಲಿಗೆ ಅತ್ಯಂತ ಸಕ್ಸಸ್ ಕಂಡ ಸೀಸನ್. ಅದಕ್ಕೆ ಕಾರಣ ಬೇರೇನೂ ಅಲ್ಲ, ಸ್ಪರ್ಧಿಗಳು ಮಾತ್ರ. ವಿನಯ್ ಗೌಡ, ಕಾರ್ತಿಕ್, sangeetha, ತನೀಶಾ, ವರ್ತೂರು ಸಂತೋಷ್ ಹೀಗೆ ಒಂದಿಷ್ಟು ಮಂದಿಯ ಅತ್ಯುತ್ತಮ ಸ್ಪರ್ಧೆಯೇ ಬಿಗ್ ಬಾಸ್ನ ದೊಡ್ಡ ಮಟ್ಟದಲ್ಲಿ ಗೆಲ್ಲುವಂತೆ ಮಾಡಿತ್ತು. ಅದರಲ್ಲೂ ಸಿಂಹಿಣಿ ಅಂತ ಕರೆಸಿಕೊಳ್ತಾ ಇದ್ದ sangeetha ಅಂತೂ ಬಿಗ್ ಬಾಸ್ನ ಕೊನೆ ದಿನದವರೆಗೂ ಪ್ರೇಕ್ಷಕರನ್ನ ರಂಜಿಸಿದ್ರು. ಒಂದಿಷ್ಟು ಜನರ ಪಾಲಿಗೆ ವಿಲನ್ ಆದ್ರೆ ಬಹಳಷ್ಟು ಮಂದಿಗೆ ಸಿಂಹಿಣಿಯಾಗಿ ಕಾಣಿಸಿಕೊಂಡ್ರು. ಕೊನೆ ಕೊನೆಗೆ ಕಾರ್ತಿಕ್ ಜೊತೆ ಮುನಿಸಿಕೊಂಡ ಮೇಲಂತೂ sangeetha ಕಂಪ್ಲೀಟ್ ಬದಲಾಗಿದ್ರು. ಕೊನೆಯ ಮೂರ್ನಾಲ್ಕು ವಾರದಲ್ಲಿ ಸಂಗೀತಾರದ್ದೇ ಅಬ್ಬರ. ಹೀಗಾಗಿ ಮನೆ ಮಂದಿ ಕೂಡ ಅಂದ್ಕೊಂಡಿದ್ರು ಈ ಬಾರಿ sangeetha ಬಿಗ್ ಬಾಸ್ ಗೆಲ್ಲೋದು ಅಂತ. ಸಂಗೀತಾಗೂ ಕೂಡ ಆ ಕಾನ್ಫಿಡೆನ್ಸ್ ಬಂದಾಗಿತ್ತು, ನನ್ ಮುಂದೆ ಯಾರೂ ಇಲ್ಲ, ಈ ಬಾರಿ ಗೆಲುವು ನನ್ನದೇ ಅಂತ. ಆದ್ರೆ ಕೊನೆಯಲ್ಲಿ ಆಗಿದ್ದೇ ಬೇರೆ. ಫಸ್ಟ್ ಪ್ಲೇಸ್ನಲ್ಲಿ ಇರಬೇಕಿದ್ದವರನ್ನ ಮೂರನೇ ಸ್ಥಾನದಲ್ಲಿ ನಿಲ್ಲಿಸಿದ್ರು. ಆಗ ಕಿಚ್ಚ ಸುದೀಪ್ ಕೂಡ ಒಂದು ಮಾತು ಹೇಳಿದ್ರು, ಇದು ಜನರ ತೀರ್ಪು, ಆದ್ರೆ ರಿಯಲ್ ವಿನ್ನರ್ ನೀವೇ ಅಂತ. ಆ ಕ್ಷಣವೇ ಗೊತ್ತಾಗ್ತಿತ್ತು ನಟಿ ಸಂಗೀತಾಗೆ ಮೋಸ ಆಗೋಯ್ತು ಅಂತ. ಹೀಗಾಗಿಯೇ ಈಗ ಮತ್ತೊಮ್ಮೆ ರೀ ಎಂಟ್ರಿ ಕೊಡೋದಕ್ಕೆ ಸಿಂಹಿಣಿ ರೆಡಿಯಾಗಿದ್ದಾರಂತೆ. ಕಳೆದ ಬಾರಿಯಾದ ಅನ್ಯಾಯವನ್ನ ಸರಿ ಮಾಡ್ಕೊಳ್ಳೋದಿಕ್ಕೆ ಬಿಗ್ ಬಾಸ್ ಕೂಡ ಒಂದು ಚಾನ್ಸ್ ಕೊಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಬಾರಿ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲೂ sangeetha ಶೃಂಗೇರಿ ಕಾಣಿಸಿಕೊಳ್ಳಲಿದ್ದಾರಂತೆ. ಅದಕ್ಕೆ ಬೇಕಾದ ಸಕಲ ತಯಾರಿಯನ್ನ ಈಗಾಗಲೇ ಮಾಡ್ಕೊಂಡಿದ್ದಾರಂತೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅನ್ನೋದು ಅತ್ಯಂತ ದೊಡ್ಡ ಪ್ಲಾಟ್ಫಾರ್ಮ್. ಇಲ್ಲಿ ಒಂದು ಅವಕಾಶ ಸಿಗ್ಲಿ ಅಂತ ಅದೆಷ್ಟೋ ಜನ ಕಾದು ಕುಳಿತಿರ್ತಾರೆ. ಆದ್ರೆ ಅವಕಾಶ ಸಿಗೋದು ಮಾತ್ರ ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ. ಆತ್ಮೀಯರೇ, ಸಂಗೀತಾರನ್ನ ಈ ಬಾರಿ ಮತ್ತೆ ಬಿಗ್ ಬಾಸ್ಗೆ ಕರೆಸೋದರ ಹಿಂದೆ ಹತ್ತಾರು ಕಾರಣ ಇದೆ. ಯಾರೇ ಇರಲಿ, ಎದುರಾಳಿ ಎಷ್ಟೇ ಸ್ಟ್ರಾಂಗ್ ಇರಲಿ, ಅವರನ್ನ ಟ್ರಿಗರ್ ಮಾಡೋದ್ರಲ್ಲಿ sangeetha ಎತ್ತಿದ ಕೈ. ಕಳೆದ ಸೀಸನ್ನಲ್ಲಿ sangeetha ಹಾಗೂ ವಿನಯ್ ಜಿದ್ದಾಜಿದ್ದಿ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿತ್ತು. ಒಂದು ಸಾರಿ ಆಸ್ಪತ್ರೆಗೂ ಹೋಗಿ ಬಂದಿದ್ರು. ಆದ್ರೆ sangeetha ಮಾತ್ರ ಕುಗ್ಗಿರ್ಲಿಲ್ಲ. ವಿನಯ್ ಏನೇ ಮಾಡಿದ್ರೂ ಸಂಗೀತಾರನ್ನ ಮಾತ್ರ ಸೈಲೆಂಟ್ ಮಾಡೋದಕ್ಕೆ ಆಗಿರ್ಲಿಲ್ಲ. ಇದು ಬಿಗ್ ಬಾಸ್ ಪಾಲಿಗೆ ವರದಾನವಾಗಿತ್ತು. ಟಿಆರ್ಪಿಯಲ್ಲಿ ನಂಬರ್ ಒನ್ ಸ್ಥಾನಕ್ಕೇರಿತು. ಈ ಬಾರಿ ಘಟಾನುಘಟಿ ಸ್ಪರ್ಧಿಗಳೇ ಬರ್ತಿದ್ದಾರೆ. ಆದ್ರೆ ಠಕ್ಕರ್ ಫೈಟ್ ಕೊಡೋರ್ ಯಾರು ಅನ್ನೋದೇ ಯಕ್ಷ ಪ್ರಶ್ನೆ. ಕಳೆದ ಒಂಬತ್ತು ಸೀಸನ್ಗೆ ಹೋಲಿಸಿಕೊಂಡ್ರೆ ಕಳೆದೊಂದು ಸೀಸನ್ನದೇ ಒಂದು ತೂಕ, ಆದ್ರೆ ಉಳಿದ ಸೀಸನ್ನದೇ ಒಂದು ತೂಕ. ಕಾರಣ ಎಲ್ಲರ ಮಧ್ಯೆ ಇದ್ದ ಸಿಟ್ಟು, ಕೋಪ, ಹಠ. ಆತ್ಮೀಯರೇ, ಸಂಗೀತಾಗೆ ಕಳೆದ ಸೀಸನ್ನಲ್ಲಿ ದೊಡ್ಡ ಅನ್ಯಾಯ ಆಗಿತ್ತು ಅಂತಾನೆ ಕ್ಯಾಂಪೇನ್ ಶುರುವಾಗಿತ್ತು. sangeetha ಅಭಿಮಾನಿಗಳಂತೂ ಬಿಗ್ ಬಾಸ್ ವಿರುದ್ಧ ಆಕ್ರೋಶಗಳ ಸುರಿಮಳೆಗೈದಿದ್ರು. ಆದ್ರೆ ಈ ಬಾರಿ ಮತ್ತೆ ಬಿಗ್ ಬಾಸ್ನಿಂದ ಆಫರ್ ಬಂದಿದ್ದಕ್ಕೆ ಹಲವರು ಥ್ರಿಲ್ ಆಗಿದ್ದಾರೆ. ಇನ್ನೂ ಹಲವರು ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ಗೆ ಹೋಗಬೇಡಿ ಅಂತಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ನವರು ನಿಮ್ಮನ್ನ ಟಿಆರ್ಪಿಗಾಗಿ ಬಳಸಿಕೊಳ್ತಿದ್ದಾರೆ, ಕೊನೆವರೆಗೂ ಇಟ್ಕೊಂಡು ಮನೆಯಲ್ಲಿ ತಳ್ಳಿ ಬಿಡ್ತಾರೆ. ಅವರು ಮಾಡೋದೆಲ್ಲ ಟಿಆರ್ಪಿ ಗಿಮಿಕ್. ಹೀಗಾಗಿ ಯಾವುದೇ ಕಾರಣಕ್ಕೆ ನೀವು ಮತ್ತೆ ಬಿಗ್ ಬಾಸ್ಗೆ ಹೋಗಬೇಡಿ ಅಂತಿದ್ದಾರೆ.
ಈ ಬಗ್ಗೆ sangeetha ಕೂಡ ಮೊನ್ನೆ ಮೊನ್ನೆಯಷ್ಟೇ ಒಂದು ಸ್ಪಷ್ಟನೆ ಕೊಟ್ಟಿದ್ರು, ನಾನು ಈ ಬಾರಿ ಮತ್ತೆ ಬಿಗ್ ಬಾಸ್ಗೆ ಹೋಗ್ತಾ ಇಲ್ಲ ಅಂತ. ಒಂದ್ ವಿಷಯ ನೆನ್ಪಿರ್ಲಿ, ಬಿಗ್ ಬಾಸ್ಗೆ ಹೋಗೋರು ಯಾರು ನಾನು ಬಿಗ್ ಬಾಸ್ಗೆ ಹೋಗ್ತಿದ್ದೀನಿ ಅಂತ ಹೇಳ್ಕೊಳ್ಳೋದಿಲ್ಲ, ಹಾಗೆ ಹೇಳ್ಕೊಳ್ಳೋ ಹಾಗೆ ಇಲ್ಲ ಬಿಡಿ. ಇನ್ನೊಂದು ವಿಷಯ, sangeetha ಶೃಂಗೇರಿಯವರು ಈ ಹಿಂದೆ ನನಗೆ ಒಂದ್ ಕೋಟಿ ಕೊಟ್ಟರು ಬಿಗ್ ಬಾಸ್ಗೆ ಹೋಗಲ್ಲ ಅಂದಿದ್ರು. ಆಮೇಲೆ ಅದೇ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಂಡಿದ್ರು. ಹೀಗಾಗಿ ಯಾವುದನ್ನು ಈಗಲೇ ಹೇಳೋದಿಕ್ಕಾಗಿಲ್ಲ. ಆತ್ಮೀಯರೇ, ಬಿಗ್ ಬಾಸ್ಗೆ ಹಳೆ ಸ್ಪರ್ಧಿಗಳು ಹೋಗ್ತಿರೋದು ಹೊಸದೇನಲ್ಲ. ಈ ಹಿಂದೆ ದೀಪಿಕಾ ದಾಸ್, ಅನುಪಮಾ ಗೌಡ ಸೇರಿದಂತೆ ಹಲವು ಕಂಟೆಸ್ಟೆಂಟ್ಗಳು ಒಂದೆರಡು ಬಾರಿ ಬಿಗ್ ಬಾಸ್ ಮನೆಗೆ ಹೋಗಿದ್ರು. ಆದ್ರೆ ಬ್ಯಾಕ್ ಟು ಬ್ಯಾಕ್ ಸೀಸನ್ ನಲ್ಲಿ ಕಾಣಿಸ್ಕೊಂಡಿರ್ಲಿಲ್ಲ. ಆದ್ರೆ ಸಂಗೀತಾಗಾಗಿ ಒಂದಿಷ್ಟು ರೂಲ್ಸ್ಗಳೇ ಚೇಂಜ್ ಮಾಡಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. sangeetha ಈ ಬಾರಿ ಬಿಗ್ ಬಾಸ್ಗೆ ಕಾಲಿಟ್ರೆ ಗೆಲುವು ಸಾಧಿಸೋದ್ರಲ್ಲಿ ಅನುಮಾನ ಇಲ್ಲ. ಯಾಕಂದ್ರೆ ಎಂಥದ್ದೇ ಎದುರಾಳಿ ಇದ್ರೂ ಅವರನ್ನ ಹೇಗ್ ಕಟ್ಟಾಕ್ಬೇಕು ಅನ್ನೋದು ಸಂಗೀತಾಗೆ ಗೊತ್ತಿದೆ. ಕಳೆದ ಬಾರಿ ಅಷ್ಟೂ ಜನ ಯುವಕರ ಮಧ್ಯೆ ಹೆಣ್ಣು ಅನ್ನೋದನ್ನೇ ಮರೆತು ಸವಾಲ್ ಹಾಕಿದವರು ಇವರು. ಹೀಗಾಗಿ ಈ ಬಾರಿ ಮತ್ತೇನಾದ್ರೂ sangeetha ಎಂಟ್ರಿ ಕೊಟ್ಟಿದ್ದೇ ಆದಲ್ಲಿ ಬಿಗ್ ಬಾಸ್ನ ಕ್ರೇಜ್ ಮತ್ತಷ್ಟು ಹೆಚ್ಚಾಗೋದ್ರಲ್ಲಿ ಅನುಮಾನ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.